ಕಾಂಗ್ರೆಸ್ ಸರ್ಕಾರ 2 ವರ್ಷವನ್ನು ಪೂರೈಸಿ ಏನೊಂದು ಸಾಧನಾ ಸಮಾವೇಶವನ್ನು ಮಾಡಲಿಕ್ಕೆ ಕೊಟ್ಟಿರುವಂಥ ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿ, ಅವರ ಕೊಡುಗೆ ಮತ್ತು ಅವರ ಸಾಧನೆಗಳ ಬಗ್ಗೆ ಇವತ್ತು ನಾಡಿನ ಜನತೆಗೆ ತಿಳಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡುವಂಥದ್ದಾಗಿದೆ. ಈ ಸಂದರ್ಭದಲ್ಲಿ ನನ್ನೊಂದಿಗೆ ನನ್ನ ಆತ್ಮೀಯ ಸ್ನೇಹಿತರು, ನಿಕಟಪೂರ್ವ ಶಾಸಕರಾಗಿ ಕಾರ್ಯನಿರ್ವಹಿಸಿರುವಂಥ ಮತ್ತು ಮೈಸೂರು ನಗರ ಜಿಲ್ಲಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ನಾಗೇಂದ್ರ ಅವರೇ, ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಮಾದೇಸ್ವಾಮಿ ಅವರೇ, ನಮ್ಮ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಉಪಾಧ್ಯಕ್ಷರಾಗಿ, ಉದ್ಯಮಿಗಳಾಗಿ ನಮ್ಮ ಪಕ್ಷವನ್ನು, ಕಚೇರಿಯನ್ನು, ಬಿಲ್ಡಿಂಗ್, ಭೂಮಿಯನ್ನು ದಾನವಾಗಿ ಸಮರ್ಪಣೆಯನ್ನು ಮಾಡಿ ಕಟ್ಟಲಿಕ್ಕೆ ಕಾರಣಕರ್ತರಾಗಿರುವಂಥ ಹಿರಿಯರಾಗಿರುವಂಥ ರಾಜೇಂದ್ರ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಗಿರಿಧರ್ ಅವರೇ, ಮಹೇಶ್ ಅವರೇ, ನಮ್ಮ ಮಾಜಿ ಮಹಾಪೌರರಾಗಿರುವಂಥ ಶಿವಕುಮಾರ್ ಅವರೇ, ಯುವ ಮೋರ್ಚಾದ ಅಧ್ಯಕ್ಷರಾಗಿರುವಂಥ ರಾಕೇಶ್ ಅವರೇ, ಜೋಗಿ ಅವರೇ, ಎಲ್ಲ ಗಣ್ಯ ಮಾನ್ಯರೇ, ನಮ್ಮ ಅಧ್ಯಕ್ಷರು ನಾಗೇಂದ್ರ ಅವರು ಇಬ್ಬರೂ ಪ್ರಥಮವಾಗಿ ಚಾರ್ಜ್ ಶೀಟ್ ಬಿಡುಗಡೆ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಮೊದಲನೇದಾಗಿ ಚಾರ್ಜ್ ಶೀಟ್ ಬಿಡುಗಡೆಯನ್ನು ಮಾಡಿ ಅವ್ರನ್ನ ಕೊಂಡಾಡುವಂಥ ಕೆಲಸಗಳನ್ನು ಚಾರ್ಜ್ ಶೀಟ್ ಬಿಡುಗಡೆ ಮಾಡಿದ ತಕ್ಷಣವೇ ಅವರ ವಿಚಾರಗಳನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ಮಾಡ್ತೀವಿ. ಬನ್ನಿ, ಎಲ್ಲ ಸ್ಟ್ರೈಟಾಗಿ ನಿಂತ್ಕೊಳ್ಳಿ. ರಾಕೇಶ್ ಬನ್ನಿ, ಶಿಷ್ಯರು ಎಲ್ಲ ಮುಂದೆ ಬನ್ನಿ, ಬನ್ನಿ ಎಲ್ಲ ಮುಂದೆ ಬನ್ನಿ, ಮುಂದೆ ನಿಂತ್ಕೊಳ್ಳಿ, ಎಲ್ಲ ಮುಂದೆ ನಿಂತ್ಕೊಳ್ರಪ್ಪ. ರಾಕೇಶ್ ಮುಂದೆ ಬಾರ, ನಿಂತ್ಕೊಳ್ಳಿ ಎಲ್ಲ ಬನ್ನಿ.
ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಬಹಳಷ್ಟು ನಿರೀಕ್ಷೆಯಿಂದ ಏನೊಂದು 23ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಹಳ ಒಂದು ದೊಡ್ಡ ಬಹುಮತದೊಂದಿಗೆ ರಾಜ್ಯದಲ್ಲಿ ನಮ್ಮ ರಾಜ್ಯದ ಜನರು ಅವರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಡಳಿತ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗೇನು ಆಡಳಿತ ಮಾಡ್ತಿರುವಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಏನು 2 ವರ್ಷ ಕಾಲದಲ್ಲಿ ತಾವೆಲ್ಲ ಕಂಡಂತೆ ನೋಡಿದಂತೆ ರಾಜ್ಯದ ಜನರ ಬದುಕನ್ನು ಸಂಪೂರ್ಣವಾಗಿ ಬರ್ಬಾದ್ ಮಾಡಿರೋದು. ಬರ್ಬಾದನ್ನು ಮಾಡಿ ಸಾಧನ ಸಮಾವೇಶ, ಸಮರ್ಪಣೆ ಸಮಾವೇಶ, ಗ್ಯಾರಂಟಿಯ ಬದುಕು ಅನ್ನುವಂಥ ವಿವಿಧ ಶೀರ್ಷಿಕೆಯನ್ನು ಕೊಟ್ಟು ನಾಡಿನ ಉದ್ದಹಗಲದಲ್ಲಿ ವಿವಿಧ ಪ್ರಚಾರವನ್ನು ಕೊಟ್ಟು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಯಾವ ಪುರುಷಾರ್ಥಕ್ಕೆ, ಯಾವ ಸಾಧನೆಗಾಗಿ ಅಂತ ಅವರು ತಿಳಿಸಬೇಕಾಗಿದೆ. ಈ ಸಾಧನ ಸಮಾವೇಶದಲ್ಲಿ ಹೇಳಬೇಕು ಅಂದರೆ ಇಡೀ ರಾಜ್ಯದಲ್ಲಿ ಸಂತೋಷವಾಗಿ ಆನಂದವಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು 35 ಜನ ಏನು ಸಚಿವರು ಇದ್ದಾರಲ್ಲ, ಮುಖ್ಯಮಂತ್ರಿ ಸೇರಿ 35 ಜನ ಸಚಿವರು ಮಾತ್ರ ಸಂತೋಷವಾಗಿ ಆನಂದವಾಗಿ ಇರುವಂಥದ್ದಿದೆ. ಅದು ಬಿಟ್ಟರೆ ಇನ್ಯಾರು ಸಂತೋಷ ಅನ್ನುವಂಥ ವಿಚಾರವೇ ಎಲ್ಲೂ ಕಾಣಲಿಕ್ಕೆ ಸಾಧ್ಯವಿರಲ್ಲ. ಈಗಾಗಲೇ ವಿವಿಧ ಆಪಾದನೆಯನ್ನು ಮಾಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂಥದ್ದಿದೆ. ಏನು ಇವ್ರು ಮಾಡಿದಂಥ ಆಪಾದನೆಗಳಿಗೆ ಆಪಾದನೆಯನ್ನು ಮಾಡಿದ್ದಾರೆ, ಆದರೆ ಇವ್ರು ನಡ್ಕೊಂಡಿರೋ ರೀತಿ ಏನೊಂದು ಈ ಭ್ರಷ್ಟ ಸರ್ಕಾರ ಇವರಿಗೆ ವಿವಿಧ ಹೆಸರುಗಳನ್ನ ಕೊಡ್ಬೋದು. ವಸೂಲಿ ಸರ್ಕಾರ, ಭ್ರಷ್ಟ ಸರ್ಕಾರ, ಕಮೀಷನ್ ಸರ್ಕಾರ, 60% ಸರ್ಕಾರ, ಕೆಲವು ಕಡೆ 60%, ಕೆಲವು ಕಡೆ 100%. ಏನು ಬಡದಂಗೆ ಬಡದ ಬಾಚಾಕೊಳ್ಳುವಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಯುವಕರ ವಿರೋಧಿ ಸರ್ಕಾರ, ತುಷ್ಟೀಕರಣದ ಸರ್ಕಾರ, ಭಯೋತ್ಪಾದಕರನ್ನ ಅಮಾಯಕರಂತ ಹೇಳಿ ಇರುವಂಥ ಸರ್ಕಾರ. ರಿಂಗರ್ ಲ್ಯಾಕ್ಟೇಟಿಂದನೇ ತೀರೋಗಿದ್ದಾರೆ ಅಂತ ಯಾವುದನ್ನು ಕೊಡಬಾರ್ದು ಅಂತ ಹೇಳಿದ್ರು ಅದನ್ನೇ ಕೊಟ್ಟರು. ಇದಕ್ಕೆ ಉತ್ತರ ಇಲ್ವಾ? ಇದಕ್ಕೆ ಅಕೌಂಟಬಿಲಿಟಿ ಇಲ್ವಾ? ಈಗ ನಾಲ್ಗೆ ಬಿದ್ದೋಗಿದೆಯಾ ನಿಮಗೆ ಮುಖ್ಯಮಂತ್ರಿಗಳೇ? ಏನು ಉತ್ತರ ಇಲ್ಲ. ಅಮಾಯಕ ಬಡವರು ತಮ್ಮ ಬದುಕನ್ನು ಸಣ್ಣ ವಯಸ್ಸಿನ ಈ ಮಹಿಳೆಯರು ಪಾಪ ಒಂದು ಬದುಕನ್ನು ಕಟ್ಕೋಬೇಕು, ಸಂಸಾರವನ್ನು ಮಾಡಬೇಕು, ಒಂದು ಮಕ್ಕಳಾಗಬೇಕು ಅಂತ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗೆ ಸೇರ್ಕೊಂಡ್ರೆ ಇವತ್ತಿಗೂ ಔಷಧಿ ಮಾತ್ರೆ ಎಲ್ಲರಿದ್ರೆ ತೋರಿಸಿ, ಎಲ್ಲರ ಔಷಧಿ ಮಾತ್ರೆ ಸದನದಲ್ಲಿ ಸುಳ್ಳು ಹೇಳ್ತಾರೆ. ಆಯ್ತು, ಈಗ ಎಷ್ಟು ದಿನ ಆಯ್ತು ತನಿಖೆ ಮಾಡಿ ಏನಾದ್ರು ಆ್ಯಕ್ಷನ್ ತೊಗೊಂಡವರ? ಇನ್ನೊಬ್ರು ಕಾರ್ಮಿಕರ ಕಿಟ್, ಪೌಷ್ಟಿಕಾಂಶ ಕಿಟ್, ಚವನ್ ಬ್ರಷ್ ಕೊಡ್ತಾರಂತೆ, ಬೇರೆ ಬೇರೆ ಟೆಸ್ಟ್ಗಳು ಮಾಡಿಸ್ತಾರಂತೆ. ಅದು ಯಾವ್ದು ಎಷ್ಟು ಬೆಲೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನನಗೆ ಹೆಂಗ್ರಿ ಗೊತ್ತಿರುತ್ತೆ ಅಂತ ಕೇಳ್ತಾರೆ ಕಾರ್ಮಿಕ ಸಚಿವರು. ಕಾರ್ಮಿಕರು ದುಡ್ಡು ತಗೊಂಡು ಅವರು ದೇಶದ ಯುದ್ಧದ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಇಲಾಖೆದ ಬಗ್ಗೆ ಗೊತ್ತಾಗಲ್ವಂತೆ, ಯುದ್ಧದ ಬಗ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸಂವಿಧಾನ ಮಾತಾಡ್ತಾರೆ, ಜೇಬಿನಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡ್ತಿರ್ತಾರೆ ಅಂತ ತೋರಿಸ್ತಾರೆ. ಅದು ಯಾವ ಸಂವಿಧಾನ ಅಂತ ನಮಗೂ ಗೊತ್ತಿಲ್ಲ, ಅದು ಬೈಬಲೋ ಅಥವಾ ಸಂವಿಧಾನನೂ ಗೊತ್ತಿಲ್ಲ ನಮಗೆ. ಬಣ್ಣ ಮಾತ್ರ ಬೇರೆ ಇದೆ. ಈ ರೀತಿ ಸಂವಿಧಾನ ಅಂತ ಹೆಸರಿನಲ್ಲಿ ಎಲ್ಲೆಂದರಲ್ಲೇ ಅನ್ಯಾಯಗಳು, ಸಮಾನತೆ ಕೊಡಬೇಕು ಅಂತ ನಾವೆಲ್ಲ ಮಾತಾಡ್ತಿರೋದ್ರಲ್ಲಿ ಒಂದೇ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಒಂದೇ ಒಂದು ಪ್ರಯತ್ನ ಮಾಡಿರೋದಿದೆಯಾ? ಶಿಕ್ಷಣವನ್ನು ಸಮಾನತೆ ಕೊಡೋದು ಎಲ್ಲಿಂದ ಆಗುತ್ತೆ? ಸಬಲೀಕರಣವನ್ನು ಇನ್ನೆಲ್ಲಿ ಮಾಡಿಂದ ಮಾಡಲಿಕ್ಕಾಗತ್ತೆ? ಬೇರೆ ಇನ್ನೇನಾದ್ರು ದಾರಿ ಇದೆಯಾ? ಯಾವ ಥರ ಒಂದೇ ಒಂದಿನ ಅವ್ರ ಭಾಷಣದಲ್ಲಿ ಶೈನಿಂಗ್ ಲೈಟ್ ಅಂತ ಹೇಳ್ಕೊಂಬಿಟ್ಟಿದ್ರು ಬಡ್ಜೆಟಲ್ಲಿ. ಶೈನಿಂಗ್ ಲೈಟ್ ಯಾರಪ್ಪ ಹೇಳಿದ್ರು ಶೈನಿಂಗ್ ಲೈಟ್ ಅಂತ ಕೇಳಿದ್ರೆ ಅವ್ರ ಕಚೇರಿ ಒಂದು ಬರ್ಕೊಂಡಿರೋದಂತೆ ಯಾವ ವೆಬ್ಸೈಟಲ್ಲಿ. ಮತ್ತೆ ಪುಸ್ತಕ ಆಗ್ಬಿಟ್ರು ಪಾಪ ಘಂಟೋಘೋಷವಾಗಿ ದೊಡ್ಡದಾಗಿ ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಶೈನಿಂಗ್ ಲೈಟ್ ಅಂತ, in the darkness shining light ಅಂತ.